ಅವು ವಾಸನೆ ಅವು ಮಂದಿನ.
ಸಾಧಾರಣ ಪುಂಡು.
ಡಾಂಬರನ್ನು ರಸ್ತೆ ಬದಿಯಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಒಟ್ಟಾರೆ ಹಾಕಿ ಹೋಗಬೇಡಿ. ಯಾಕಂದರೆ ಇತ್ತೀಚೆಗೆ ನಾಗರಹಾವು ಕೂಡ ಎಷ್ಟೋ ಕಡೆ ಡಾಂಬರಿಗೆ ಬಿದ್ದದ್ದುಂಟು. ಇವತ್ತು ನೋಡಿ, ಐದು ದಿವಸದಿಂದ ಈ ನಾಯಿ ಒಂದು ಡಾಂಬರಿಗೆ ಬಿದ್ದು ಅತಂತ್ರ ಪರಿಸ್ಥಿತಿಯಲ್ಲಿತ್ತು. ಆ ಡಾಂಬರ್ನ ಡಬ್ಬದ ಮೂಲೆಯಲ್ಲಿದ್ದು ನಾವು ಟೆಂಪೋ ಮುಖಾಂತರ ಅದನ್ನು ಎಳೆದು ನಮ್ಮ ಮಿತ್ರರಾದ ಹರಿಸುದ್ದೆ ಅವರವರು ಸುಮಾರು ಒಂದು ಗಂಟೆಯ ಶ್ರಮದಿಂದ ಈಗ ಆ ಡಾಂಬರ್ನ ರಾಶಿಯಿಂದ ನಾಯಿಯನ್ನು ಹೊರಗೆ ತೆಗೆದಿದ್ದಾರೆ. ಖಂಡಿತ ಈ ಒಂದು ಪ್ರಾ ನಾಯಿಗಳಾಗಿರ್ಬೋದು, ಬೆಕ್ಕುಗಳಾಗಿರ್ಬೋದು ಮತ್ತು ಹಾವುಗಳಿಗೆ ಇದು ತುಂಬ ಮಾರಕ. ಹಾಗಾಗಿ ಮುಂದಿನ ದಿನಗಳಲ್ಲಿ ದಯ ದಯಮಾಡಿ ಡಾಂಬರ್ ವ್ಯವಹಾರ ವ್ಯಾಪಾರಸ್ಥರು ಎಲ್ಲೆಂದ ಎಲ್ಲೆಂದರಲ್ಲಿ ರಸ್ತೆ ಬದಿಯಲ್ಲಿ ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ಓಪನ್ ಆಗಿ ಡಾಂಬರನ್ನು ಹಾಕದೆ ಒಂದು ಮೂಕ ಪ್ರಾಣಿಗಳ ರಕ್ಷಣೆಗೆ ಒಂದು ಸಹಕರಿಸಬೇಕಂತ ನಾನು ಹೇಳ್ತಾ ಇದ್ದೇನೆ.
ರಟ್ಟು ಕಟ್ಟಿಯಾರ? ಹೋಗಿಲ್ಲ ಬೋಳೆ.
ಬಾಡು ಬಾಡು ಬಾಡು.
ಈ ಕಾನ್ ಬಟನ್ ತೆತ್ತಿನ. ಆ
ಒಂಚೂರು ನೀರ್ದ ಬಲ ಅವಡು.
ಉಂಟು ಉಂಟು.
ಎದುರುಡು.
ಸಾಧಾರಣ ಲಕ್ಕನೆ.
ಅಂದು
ಅಂದ್.
ನಮ್ಮ ಡಾಂಬರ್ದಾರಪ್ಪ ನೋಡಿ, ಇಂಚಪುರ ಡಾಂಬರ್
ಪನ್ಪೆ ಸೈಜಿ ಕೆಪ್ಪವೇನ್ ಪೂರ ಕೆಪ್ಪವೆ.
ಬಾರಿ ರಿಸ್ಕ್ ಅದು.
ಏನ್ ಪೂರ ಕೆಪ್ಪವೆ ಸೊನ್ನೆ. ಅವು ವಾಸನೆ ಅವು ಮಂದಿನ.
ಸಾಧಾರಣ ಪುಂಡು.